ಈ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನೂರ ನಲವತ್ಮೂರು ಕ್ಷೇತ್ರದಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಮೆಜಾರಿಟಿ ಬಂದಿದೆ ಈ ರಾಜ್ಯದಲ್ಲಿ ನೂರ ಮೂವತ್ತ ಸೀಟು ಕಾಂಗ್ರೆಸ್ ಪಕ್ಷ ಬಂದಿರೋದು ಜೆಡಿಎಸ್ ಬಗ್ಗೆ ಈಗ ಮಾನ್ಯ ಮುಖ್ಯಮಂತ್ರಿ ಜೆಡಿಎಸ್ ಪಕ್ಷದಲ್ಲಿ ಬೆಳೆದಂತವ್ರು ಈಗ ರಾಷ್ಟ್ರದ ರವಿಕುಮಾರ್ ಹಿಂದೂ ರವಿಕುಮಾರ್ ಅವ್ರೆ ರಾಜ್ಯಗಳಲ್ಲಿ ರವಿಕುಮಾರ್ ಪಕ್ಷ ಎಲ್ಲ ರಾಜ್ಯಕ್ಕೆ ಕಡೆಗಣಿಸೋದು ಚರ್ಚೆ ರಾಜಕೀಯ ಇಲ್ಲಿ ಚರ್ಚೆ ಬೇಡ ಈಗ ಇದಕ್ಕೆ ಸಂಬಂಧ ಅಭಿವೃದ್ಧಿ ಸಂಬಂಧ ಉತ್ತರ ಕೊಡ್ತಾ ಇದ್ದಾರೆ ಆಯ್ತು ಹೊರಗೆ ಭಾಷಣ ಮಾಡಿ ಇಲ್ಲಿ ಅಲ್ಲ ಆಯ್ತು ಈಗ ಕೂತ್ಕೊಳ್ಳಿ ಈಗ ಉತ್ತರ ಕೊಡ್ಬೇಕು ಮುಖ್ಯಮಂತ್ರಿಗೂ ಆಯ್ತು ಕೂತ್ಕೊಳ್ಳಿ ನೀವು ಫಸ್ಟ್ ಟೈಮ್ ಬಂದಿದ್ದೀರಿ ಯಾಕೆ ಈ ರೀತಿ ಮಾಡ್ತೀ ಕೂತ್ಕೊಳ್ಳಿ ಆಯ್ತು ಗೊತ್ತಾಯ್ತು ಈಗ ಆಯ್ತು ಸರಿ ರಾಜ್ಯಕ್ಕೆ ನೋವನ್ನೆಲ್ಲ ಸಹಿಸಿಕೊಳ್ಳೋ ಶಕ್ತಿ ಬೇಕು ಕೂತ್ಕೊಳ್ಳಿ ಅಧ್ಯಕ್ಷರೇ